ಫ್ರೆಂಡ್ಸ್, ನಾನಿವಾಗ ಸಕಲೇಶ್ಪುರ ಸೆಂಟ್ರು ಅಂದರೆ ಸಕಲೇಶ್ಪುರ ಟರ್ನಿಂಗಲ್ಲಿದ್ದೀನಿ. ಇಲ್ಲಿ ಮೇಲ್ಗಡೆ ಹೋದರೆ ಮಂಜರಾಬಾದ್ ಕೋಟೆ ಇದೆ ಅಂತೆ. ನಾನು ಯಾವತ್ತೂ ಹೋಗಿಲ್ಲ, ನೋಡ್ಕೊಂಬರೋಣ ಬನ್ನಿ. ಬೋರ್ಡ್ ಹಾಕಿದ್ದಾರೆ, ಭಾರತ ಸರ್ಕಾರ ಪುರಾತತ್ವ ಇಲಾಖೆ ಮಂಜರಾಬಾದ್ ಕೋಟೆ. ಸಮಯ ಬೆಳಿಗ್ಗೆ ಎಂಟರಿಂದ ಐದು ಗಂಟೆವರೆಗೆ. ಬನ್ನಿ ಹೋಗೋಣ, ಹೊರಗಡೆಯಿಂದ ನೋಡ್ಕೊಂಬರೋಣ.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me free.
ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದೆ manjarabad kote, ಟಿಪ್ಪುವಿನ ಭದ್ರ ಕೋಟೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಟಿಪ್ಪು ಆಡಳಿತದಲ್ಲಿ ಕ್ಯಾಪಿಟಲ್ ಮಾಡ್ಕೊಂಡಿದ್ದ ಜಾಗ ಇದು. ಇದು ಬಿಟ್ಟರೆ ನೀವು ಕೆ ಆರ್ ಮಾರ್ಕೆಟಲ್ಲಿ ನೋಡ್ಬೋದು, ಅಲ್ಲಿ ಟಿಪ್ಪು ಸುಲ್ತಾನ್ ಕೋಟೆ ಇತ್ತು. ಹಾಗೆ ಚಿಕ್ಕ ಬಳ್ಳಾಪುರದಲ್ಲಿ ನಂದಿ ಬೆಟ್ಟ, ಈ ಥರ ಮೂರ್ನಾಲ್ಕು ಕಡೆ ಟಿಪ್ಪುವಿನ ರಾಜಧಾನಿ ಮಾಡ್ಕೊಂಡಿದ್ದ ಜಾಗನೇ ಈ manjarabad kote. ಇದು ನೋಡಿರ್ಬೋದು, ಸುಮಾರು ಫಿಲ್ಮಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಮೇಲ್ಗಡೆಯಿಂದ ಒಂಥರ ಸ್ಟಾರ್ ಆಕಾರದಲ್ಲಿ ನೀವು ನೋಡಿರ್ಬೋದು. ಇದರಲ್ಲಿ ಎಕ್ಸಾಂಪಲ್ ಅಂತ ಹೇಳಿದ್ರೆ ಪರಮಾತ್ಮ ಪಿಕ್ಚರಲ್ಲಿ ಏನೋ ಮಾಡಿದ್ದಾರೆ, ಇದ್ರ ಶೂಟಿಂಗ್ ಎಲ್ಲ ಮಾಡಿದ್ದಾರೆ. ಈಗ ಸುಮಾರು ಕನ್ನಡ ಪಿಕ್ಚರಲ್ಲಿ ತುಂಬ ಚಿತ್ರೀಕರಣ ಇಲ್ಲಿ ಮಾಡಿದ್ದಾರೆ ಈ ಕೋಟೆದು. ಇದನ್ನು ನೋಡಿರ್ಬೋದು, ಮೇಲ್ಗಡೆಯಿಂದ ಸ್ಟಾರ್ ಟೈಪಲ್ಲಿ ಕಾಣುತ್ತೆ ನಿಮಗೆ. ಮೇಲ್ಗಡೆ ಡ್ರೋನಿಂದ ನೋಡಿದ್ರೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಮಂಜರಾಬಾದ್ ಕೋಟೆಯಲ್ಲಿ ನೀವು ನೋಡ್ಬೋದು, ಹಳೆ ಕಾಲದ್ದು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಈ ರಾಜರುಗಳು ತಂಗ್ಕೊಳ್ತಿದ್ದ ಜಾಗ ಇದು. ಬನ್ನಿ ಒಳಗಡೆ ಹೋಗ್ಬಿಡೋಣ, ನೋಡೋಣ ಹೆಂಗಿದೆ ಅಂತ. ಯಪ್ಪ, ಲೈಟೇ ಇಲ್ಲ ಇಲ್ಲಿ. ಇಷ್ಟೇನಾ? ಒಳಗಡೆ ನೋಡಿ ಇಷ್ಟು ಜಾಗ ಇದೆ ಇಲ್ಲಿ. ಇಲ್ಲಿ ಮೊದಲು ರಾಜರುಗಳು ರೆಸ್ಟ್ ಮಾಡ್ತಿದ್ದ ಜಾಗ ಇದು. ನೀವು ಈ ಸುತ್ತ ನೋಡ್ಬೋದು. ಈ ಸುತ್ತ ನೋಡಿದ್ರೆ ನಿಮ್ಗೆ ಗೊತ್ತಾಗಲ್ಲ, ಮೇಲ್ಗಡೆ ನೋಡಿದ್ರೆ ಇದು ಮೇಲ್ಗಡೆಯಿಂದ ಒಂಥರ ಸ್ಟಾರ್ ಟೈಪಲ್ಲಿ ಕಾಣುತ್ತೆ. ನೀವು ಸುಮಾರು ಪಿಕ್ಚರೆಲ್ಲ ನೋಡಿರ್ಬೋದು. ಅದೇ ಇದೇ ಜಾಗ. ಇದೆಲ್ಲ ಆವಾಗಿಂದ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಆಡಳಿತ ಮಾಡ್ತಾ ಇದ್ದ ಜಾಗ ಇದು. ಈ manjarabad kote ಬಂದು ಈ sakleshpur ಟರ್ನಿಂಗ್ ಇದೆ ಬರುತ್ತೆ, ಅಲ್ಲೇ ಲೆಫ್ಟಲ್ಲಿ ಒಂದು ಐನೂರು ಮೀಟ್ರ್ ಮೇಲ್ಗಡೆ ಬಂದರೆ ನಾವು ನೋಡ್ಬೋದು ಇಲ್ಲಿ. ಫ್ರೆಂಡ್ಸ್, ಎಷ್ಟು ಹಳೇದಾದ ಕೋಟೆ ಇದು. ಆವಾಗಿನ ಕಾಲದಲ್ಲಿ ಯಾವ ಥರ ಮೇಂಟೈನ್ ಮಾಡಿದ್ರು ಅಂತ ಹೇಳಿದ್ರೆ, ಈ ಗೋಡೆ ಎಲ್ಲ ಆವಾಗಿನ ಕಾಲದಲ್ಲಿ ನೀವು ಇವಾಗಲೂ ನೋಡ್ಬೋದು. ಈ ಸೀಮೆ ಸುಣ್ಣ ಅಂತಾರಲ್ಲ, ಈ ಸುಣ್ಣ ಇದರಿಂದ ಮಾಡಿರೋ ಗೋಡೆಗಳಿವೆಲ್ಲ ಆವಾಗಿನ ಕಾಲದಲ್ಲಿ ಎಷ್ಟು ಗಟ್ಟಿ ಇದೆ ನೋಡಿ, ಎಷ್ಟು ವರ್ಷಗಳಾದರೂ ಹಾಗೆ ಇದೆ. ಇವೆಲ್ಲ ರೆಸ್ಟ್ ರೂಮ್. ಆವಾಗಿನ ಕಾಲದಲ್ಲಿ ಸೈನಿಕರು ರಾಜರುಗಳೆಲ್ಲ ಬಂದು ಇಲ್ಲಿ ರೆಸ್ಟ್ ರೂಮ್ ಇದು. ಅಷ್ಟು ಚೆನ್ನಾಗಿದೆ. ಇದ್ರ ವ್ಯೂ ಪಾಯಿಂಟ್ ತಗೋಬೇಕಂದ್ರೆ ಡ್ರೋನಲ್ಲಿ ನೋಡಿದ್ರೆ ನಿಮ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಮೇಲಿಂದ ಸಖತ್ತಾಗಿ ಕಾಣುತ್ತೆ. ಇವಾಗೆಲ್ಲ ಇಲ್ಲಿ ಬಿಸಿಲು ಜಾಸ್ತಿ ಆಗಿದೆ.
Moving with the motion,
ಫ್ರೆಂಡ್ಸ್, ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ಇರೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಬಿಸಿಲಿದೆ ಇಲ್ಲಿ. ಲೊಕೇಶನ್ ತುಂಬ ಚೆನ್ನಾಗಿದೆ, ಬಟ್ ಬಿಸಿಲು. ಟೈಮ್ ಬಂದು ಬರೀ ಹನ್ನೊಂದು ಗಂಟೆ ಅಷ್ಟೇ. ಇನ್ನು ಇಲ್ಲಿ ಬಿಸಿಲು ನೋಡಿಬಿಟ್ರೆ ಅಂತೂ ಫುಲ್ ಡರ್ ಆಗಿಬಿಟ್ಟಿದೆ. ಆ ಕಡೆ ಎಲ್ಲ ನೋಡ್ಬೋದು ನೀವು, ತುಂಬ ಜನ ಬಂದಿದ್ದಾರೆ ಅಲ್ಲಿ. ಅವ್ರು ಬಂದು ಬೇಲೂರಂತೆ, ತಿಪಟೂರು.
ಹಾಂ
ತಿಪಟೂರು ಅಂದರೆ ಅರಸೀಕೆರೆ ಹತ್ರ.
ಹಾಂ ಅರಸೀಕೆರೆ.
ಹ್ಞೂ, ಇಲ್ಲಿ ಏನೇನು ನೋಡೋಕೆ ಬಂದಿದ್ದೀರಾ ಇಲ್ಲಿ?
ನಾವು ಧರ್ಮಸ್ಥಳ ಹೋಯ್ತು.
ಹೋಗ್ಬಿಟ್ಟು ಧರ್ಮಸ್ಥಳ ಹೋಗ್ಬಿಟ್ಟು ಬಂದಿರೋದು ಇಲ್ಲಿಗೆ?
ಹಾಂ, ಬರ್ತಾ ಹಿಂಗೆ ಕೋಟೆ ಇದೆಯಲ್ಲ, ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದು.
ಹಾಂ. ಹ್ಞೂ ಹ್ಞೂ ಕೋಟೆ ಬಗ್ಗೆ ಏನು ಅನಿಸುತ್ತೆ ನಿಮ್ಗೆ ಇಲ್ಲಿ?
ಕೋಟೆ ಚೆನ್ನಾಗಿದೆ, ನಕ್ಷತ್ರಾಕಾರ ಇದೆ.
ಹಾಂ ಹಾಂ, ನಕ್ಷತ್ರಾಕಾರ ಇರೋದು ಅಂದರೆ ನೀವು ಫಿಲ್ಮಲ್ಲೆಲ್ಲ ನೋಡಿದ್ದೀರಲ್ವಾ, ಮೇಲ್ಗಡೆಯಿಂದ ವ್ಯೂಸ್ ಅಲ್ಲೆಲ್ಲ?
ಹಾಂ ಹಾಂ, ನೋಡಿದ್ದೀವಿ, ಯೂಟ್ಯೂಬಲ್ಲೆಲ್ಲ ನೋಡಿದ್ದೀವಿ.
ಹ್ಞೂ ಹಾಂ
ಹಂಗಾಗಿ ಹಿಂಗೆ ಆನ್ the way ಬರ್ತಾ ಇದ್ವಲ್ಲ, ಸರಿ ವಿಸಿಟ್ ಕೊಟ್ಟು ಹೋಗೋಣ ಅಂತೇಳಿ ಬಂದ್ವಿ.
ಹಾಂ ಹ್ಞೂ ನಿಮ್ಮ ಹೆಸರು?
ರಾಘವೇಂದ್ರ ಅಂತ.
ಹ್ಞೂ
ಸೈನಿಕರೆಲ್ಲ ಇರುವಂಥ ಸ್ಥಳಗಳು ಇವೆಲ್ಲ ಆಗಿನ ಕಾಲದಲ್ಲಿ ಎಲ್ಲ ಕಾವಲುಗಾರರು.
ಹಾಂ, ಆವಾಗಿನ ಕಾಲದಲ್ಲಿ. ಹ್ಞೂ ಹ್ಞೂ ಅಂದರೆ ಇಲ್ಲಿ ಹಿಂದೆ ಯುದ್ಧ ಮಾಡೋ ಟೈಮಲ್ಲಿ ಏನಾದರೂ ಇದಾದಾಗ ತಪ್ಪಿಸ್ಕೊಳ್ಳೋ ಜಾಗ ಇದು.
ಅಟ್ಯಾಕ್ ಮಾಡಿ ನಾವು ಅವ್ರ ಜೊತೆ ಯುದ್ಧ ಮಾಡಿ ಗೆಲ್ಲಕ್ಕೆ ಆಗಲ್ಲ ಅನ್ನೋ ಟೈಮಲ್ಲಿ ರಾಜ ಪರಿವಾರದಲ್ಲಿ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಮಾಡ್ತಾರೆ.
ಹಾಂ, ಯುದ್ಧ ಮಾಡೋ ಟೈಮಲ್ಲಿ ನಾವು ಏನೇನು ಸೋಲ್ತೀವಿ, ಗೆಲ್ಲಕ್ಕಾಗಲ್ಲ ಅನ್ನೋ ಟೈಮಲ್ಲಿ
ಅನ್ನೋ ಟೈಮಲ್ಲಿ ನೋಡಿ ಜಾಸ್ತಿ ತಪ್ಪಿಸ್ಕೊಂಡು ಹೋಗೋಕ್ಕೆ ಪ್ಲಾನ್ ಮಾಡಿರ್ತಾರೆ
ಹಾಂ ಈ ಥರ ಅಂತ ಕಳ್ದಾರಿ ಅಂತಾರಲ್ಲ, ಈ ಕಳ್ದಾರಿಯಲ್ಲಿ ತಪ್ಪಿಸ್ಕೊಳ್ಳೋ ಜಾಗ ಇದು.
ಜಾಗ.
ಹಾಂ, ಕಾಣಲ್ಲ.
ಆಮೇಲೆ ಆ ಜಾಗ ಯಾರಿಗೂ ಕಾಣಲ್ಲ, ಆ ಟೈಪ್ ಮಾಡ್ಕೊಂಡು ಎಸ್ಕೇಪ್ ಆಗ್ಲಿಕ್ಕೆ ಮಾಡಿರ್ತಾರೆ ಜಾಗ ಎಲ್ಲ.
ಹ್ಞೂ ಎಲ್ಲ ಇದೆಲ್ಲ ಅವಾಗ ರಾಜನೀತಿ ಅಂತ ಹೇಳಿದ್ರೆ ರಾಜರ ತಲೆ ಯಾವಾಗ ಯಾವ ಥರ
ಹ್ಞೂ ಮಂತ್ರಿಗಳ ತಲೆ ಇದು, ರಾಜರಿಗೂ ಇರಲ್ಲ, ಮಂತ್ರಿ ಆ ಪ್ಲಾನ್ ಮಾಡೋದು ಯಾರು.
ರಾಜರಿಗೂ ಇರಲ್ಲ ಅಂತೀರಾ? ಹ್ಞೂ ಕೋಟೆ ಎಲ್ಲ ಆವಾಗಿಂದ ಹಿಂಗೆ ಎಷ್ಟು ವರ್ಷದಿಂದ ಹೆಂಗಿದೆ ಹಂಗೆ ಇದೆ ಅಲ್ವಾ?
ಹ್ಞೂ ಇದು ಕಾಡಲ್ಲಿರೋದ್ರಿಂದ ಉಳಿದಿದೆ ಸರ್, ಇಲ್ಲಾಂದ್ರೆ ಹಾಳಾಗಿರೋದು.
ಹಾಂ ಮೇಡಮ್ ಹಾಡು ಹೇಳ್ತಿದ್ರು, ಮೇಡಮ್ ಹಾಡು ಹೇಳಿ. ಇವಾಗ ಹೇಳ್ತಾ ಇದ್ರಲ್ಲ ಮೇಡಮ್, ಹೇಳಿ
ಬೇಡ ಬೇಡ.
ಒಂದು ಸಾಂಗ್ ಹೇಳಿ.
ಮುಂದೆ ಸಾಗುನಿ ಬಯಸಿದ್ದೆಲ್ಲ ಸಿಗಲಿ.
ಈ ಧರ್ಮಸ್ಥಳದಲ್ಲಿ ನಾನು ರೂಮು ಶರಾವತಿಯಲ್ಲಿ ಮಾಡಿದೆ. ಅಲ್ಲಿ ಟಿಕೆಟ್ ಬಂದು ನೂರ ಹತ್ತು ರೂಪಾಯಿ. ಅಂದರೆ ವಿದ್ದು ಬಾತ್ರೂಮೆಲ್ಲ ಇಲ್ಲ, ಅಂದರೆ ಹೊರಗಡೆ, ಅಂದರೆ ಎಲ್ಲ ರೂಮ್ಗಳಿಗೆ ಸೇರಿ ಒಂದು ಬಾತ್ರೂಮ್ ಇದೆ. ಆದರೆ ರೂಮ್ ಮಾತ್ರ ತುಂಬ ಚೆನ್ನಾಗಿದೆ.